ಹಾಯ್, ನಮಸ್ಕಾರ. Kushiya Loka Kannada vlogs YouTube ಚಾನಲ್ಗೆ ನಿಮ್ಮೆಲ್ರಿಗೂ ಪ್ರೀತಿಯ ಸುಸ್ವಾಗತ. ಇದು ಭಾನುವಾರದ vlog. ಭಾನುವಾರದ ವ್ಲಾಗ್ನ ಇಂದು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ಹುರುಳಿಕಾಳು ಹುರುಳಿಕಾಳು ಮತ್ತು ಸ್ವಲ್ಪ ಕಡಲೆ ಬೀಜ, ಸ್ವಲ್ಪ ಕಡಲೆಬೇಳೆ ಇದನ್ನೆಲ್ಲ ಹಾಕಿ ಒಂದು ಚಟ್ನಿನ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳು ಕಾಳುಗಳ ಚಟ್ನಿ ತುಂಬ ಒಳ್ಳೆಯದು ಅಂತ ಹೇಳಬಹುದು. ದೋಸೆ ಇವತ್ತು ಓಟ್ಸ್ ದೋಸೆ. ನನಗೆ ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ, ಜೊತೆಗೆ ಸ್ವಲ್ಪ ಕರಿಬೇವನ್ನ ಹಾಕ್ತಾಯಿದ್ದೀನಿ. ನೀವು ನೋಡ್ತಾ ಇದ್ದೀರಾ, ಇದನ್ನು ಹಾಕಿ ಘಮ ಘಮ ಅನ್ನುವಂಥ ಒಂದು ಚಟ್ನಿ ರೆಡಿ ಆಗ್ತಾ ಇದೆ. ಕಾಣಿಸ್ತಾ ಇದೆಯಲ್ಲ, ಇದು ಚಪಾತಿ ಒಂದಿಗೆ, ಅಕ್ಕಿ ರೊಟ್ಟಿಗೆ, ರಾಗಿ ರೊಟ್ಟಿಗೆ ಮತ್ತು ದೋಸೆಗೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಮತ್ತು ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಸಬ್ಸ್ಕ್ರೈಬ್ ಮತ್ತು ನಿಮ್ಮ ಲೈಕು ಮತ್ತು ಹೆಚ್ಚು ಹೆಚ್ಚು ವಿಡಿಯೋಗಳನ್ನ ತರೋದಕ್ಕೆ ನನಗೆ ಸ್ಫೂರ್ತಿ ಅಂತ ಹೇಳ್ಬಹುದು. ಈಗ ಜಾರ್ಗೆ ಹುರಿದಿರುವಂಥ ಕಾಳುಗಳನ್ನೆಲ್ಲ ಜಾರ್ಗೆ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಂಗಿನಕಾಯಿ ಹಾಕಿದ್ದೀನಿ, ಗಮನಿಸಿದ್ರಿ. ರುಚಿಗೆ ತಕ್ಕಷ್ಟು ಸಾಲ್ಟನ್ನು ಹಾಕ್ತಾಯಿದ್ದೀನಿ. ಇದನ್ನು ಸಣ್ಣಗೆ ನುಣ್ಣಗೆ ರುಬ್ಕೊಳ್ಳೋಣ. ಜೊತೆಗೆ ಆಲೂಗೆಡ್ಡೆ ಪಲ್ಯ, ದೋಸೆ ಮನೆಯವರೆಲ್ಲರಿಗೂ ಕೂಡ ಅಕ್ಕಿ ದೋಸೆ, ನಾನು ಓಟ್ಸ್ ದೋಸೆಗೆ ರೆಡಿ ಮಾಡ್ಕೊಂಡಿದ್ದೀನಿ. ಬೆಳಗಿನ ತಿಂಡಿಗೆ ಎಂದಿನಂತೆ ಬೆಳಗ್ಗೆ ನಾನು ಬಿಸಿನೀರು, ನಿಂಬೆ ರಸದ ನೀರು ಕುಡ್ದಿದ್ದೀನಿ ಒಂದು ಗ್ಲಾಸು. ನೋಡಿದ್ರಿ, ಈ ರೀತಿ ಸಣ್ಣಗೆ ರುಬ್ಕೊಂಡಿದ್ದೀನಿ. ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಿ ಒಂದು ರೌಂಡು ನಾವು ಗ್ರೈಂಡ್ ಮಾಡ್ಕೊಳ್ಳುವಂಥದ್ದನ್ನು ಮಾಡೋಣ. ಈ ರೀತಿ ಇದ್ದಾಗ ಚೆನ್ನಾಗಿರುತ್ತೆ ಚಟ್ನಿ ಅಂತ ಹೇಳಬಹುದು. ಕಾಣಿಸ್ತಾ ಇದೆಯಲ್ಲ, ಈ ರೀತಿ ರುಬ್ಕೊಂಡು ದೋಸೆಗಂತೂ ತುಂಬ ಚೆನ್ನಾಗೈತೆ. ಹುರುಳಿಕಾಳು ಚಟ್ನಿ ತುಂಬ ಒಳ್ಳೆಯದಲ್ವ, ಹುರುಳಿಕಾಳು ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ಆದ್ದರಿಂದ ವಿಶೇಷವಾದ ಚಟ್ನಿ ಅಂತ ಹೇಳ್ತೀನಿ. ನಿಮ್ಮೆಲ್ರಿಗೂ ಕೂಡ ಖಂಡಿತ ಇಷ್ಟ ಆಗುತ್ತೆ ಅಂತ ಅಂದ್ಕೊಳ್ತೀನಿ. ನಿಮಗೆಷ್ಟು ತೆಳು ಬೇಕು ಅಷ್ಟನ್ನು ನಾವು ನೀರನ್ನು ಹಾಕ್ಕೋಬಹುದು. ನೋಡ್ತಾ ಇದ್ದೀರಾ, ಆಲೂಗೆಡ್ಡೆ ಪಲ್ಯ ಜೊತೆಗೆ ಚಟ್ನಿ. ನಾನು ಓಟ್ಸ್ ದೋಸೆ ಮಾಡ್ಕೊಳ್ಳೋಣ ಅಂತ ಹೇಳಿ ರೆಡಿ ಮಾಡ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ನಾನು ಓಟ್ಸನ್ನ ಕಲಸಿಟ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ. ಓಟ್ಸಲ್ಲಿ ಇಡ್ಲಿನೂ ಕೂಡ ಮಾಡಬಹುದು, ಚುಮ್ ತುಂಬಾ ಚೆನ್ನಾಗಿರುತ್ತೆ. ನಾನೀಗೊಂದು ತವಾ ಇಟ್ಟಿದ್ದೀನಿ, ಆಲೂಗೆಡ್ಡೆ ಪಲ್ಯ ಒಗ್ಗರಣೆ ಹಾಕೋಣ ಅಂತ ಹೇಳಿ ರೆಡಿ ಆಗ್ತಾ ಇದೆ. ಗಮನಿಸ್ತಾ ಇದ್ದೀರಾ.
ಎಣ್ಣೆ ಸ್ವಲ್ಪ ಹಾಕಿ, ನಾನು ಜಾಸ್ತಿ ಎಣ್ಣೆನೇ ಯೂಸ್ ಮಾಡ್ತಾಯಿಲ್ಲ ಇವಾಗ. ಸ್ವಲ್ಪ ಎಣ್ಣೆ ಹಾಕಿ ಸಾಸಿವೆ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಒಗ್ಗರಣೆನ ಹಾಕಿ ಈರುಳ್ಳಿನೂ ಕೂಡ ಹಾಕ್ತಾಯಿದ್ದೀನಿ. ನೋಡ್ತಾ ಇದ್ದೀರಾ, ಸ್ವಲ್ಪ ಬಾಂಬೆ ಸಾಗು ಬರುತ್ತೆ ನೋಡಿ, ಆ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಗಟ್ಟಿ ಪಲ್ಯ ಮಾಡ್ತಾಯಿಲ್ಲ, ದೋಸೆಗೂ ಆ ರೀತಿ ಮಾಡ್ಕೊಳ್ಳೋದ್ರಿಂದನೂ ಕೂಡ ಚೆನ್ನಾಗಿರುತ್ತೆ. ಸ್ವಲ್ಪ ಕ್ಯಾರೆಟ್ ತುರಿನೂ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಅರಿಶಿಣದ ಪುಡಿನ ಹಾಕಿ ಪಲ್ಯ ರೆಡಿ ಆಗ್ತಾ ಇದೆ. ಮತ್ತು ನಮಗೆ ಭಾನುವಾರ ವಾರ ಇದೆ, ಅಂದರೆ ಮನೆ ದೇವ್ರ ವಾರ, ಪೂಜೆನೂ ಕೂಡ ಎಲ್ಲ ಆಗಿದೆ. ಇವಾಗ ಪೂಜೆ ಎಲ್ಲ ಮುಗಿಸೇನೆ ತಿಂಡಿ ರೆಡಿ ಮಾಡೋಣ ಅಂತ ಹೇಳಿ ಅಡುಗೆ ಮನೆಗೆ ಬಂದೆ. ದೋಸೆ, ಇಡ್ಲಿ ಈ ರೀತಿ ಏನಾದರೂ ರುಬ್ಬಿಟ್ಟಿದ್ರೆ ಸ್ವಲ್ಪ ಸುಲಭ, ಪಲ್ಯ ಚಟ್ನಿ ಏನಾದ್ರು ಮಾಡ್ಕೊಬಿಟ್ರೆ ಸುಲಭ. ಆದ್ದರಿಂದ ಆದಷ್ಟು ಭಾನುವಾರ ದೋಸೆ, ಇಡ್ಲಿ ಇಡ್ಲಿ ಕಡಿಮೆ ಮಾಡೋದು, ದೋಸೆಗಂತೂ ಹಾಕ್ಬಿಡ್ತೀನಿ. ಇಲ್ಲಾಂದರೆ ದೋಸೆ ಇಲ್ಲ ಅಂದರೆ ಭಾನುವಾರ ಬಾತಂತೂ ನಮ್ಮನೆ ಡೆಫಿನೆಟಾಗಿ ಪಲಾವ್, ವೆಜಿಟೇಬಲ್ ಪಲಾವ್ ಈ ರೀತಿ ಮಾಡ್ಕೊಳ್ತೀನಿ. ಮತ್ತು ತರಕಾರಿ ಇವತ್ತು ನಾನು ಹಸಿ ತರಕಾರಿ ತಿನ್ನಬೇಕು ಅಂದರೆ ಸೌತೆಕಾಯಿ ತಗೊಳ್ತಾ ಇದ್ದೀನಿ, ಕ್ಯಾರೆಟನ್ನು ತಗೊಳ್ತಾ ಇದ್ದೀನಿ. ಇಲ್ಲಿ ಓಟ್ಸ್ ದೋಸೆ ಜೊತೆಗೆ ನಾನು ಸೌತೆಕಾಯಿ ಮತ್ತು ಕ್ಯಾರೆಟನ್ನು ತಗೊಳ್ತಾ ಇದ್ದೀನಿ. ಸೌತೆಕಾಯಿ ಯಾರೇ ಆದರೂ ಕೂಡ ಎಷ್ಟು ಬೇಕಾದರೂ ತಿಂದರೂ ಕೂಡ ತುಂಬಾ ಒಳ್ಳೆಯದು ಅಂತ ಹೇಳ್ಬೋದು. ಜೀರ್ಣಶಕ್ತಿನ ಜಾಸ್ತಿ ಮಾಡುತ್ತೆ, ಮತ್ತು ನಾರಿನಾಂಶ ಜಾಸ್ತಿ ಇರೋದ್ರಿಂದ ನಮಗೆ ಒಂಥರ ದೇಹಕ್ಕೆ ತುಂಬ ಒಳ್ಳೆಯದು ಅಂತ ಹೇಳಬಹುದು. ಸ್ಲೈಸಾಗಿ ಕಟ್ ಮಾಡ್ಕೊಳ್ತೀನಿ. ಕೆಲವು ಬಾರಿ ತರಕಾರಿ ನಾವು ಎಷ್ಟು ಕ್ರಿಯೇಟಿವಿಟಿಯಾಗಿ ಕಟ್ ಮಾಡ್ಕೊಳ್ತೀವಿ ತಿನ್ನಬೇಕು ಅಂತ ಅನಿಸುತ್ತೆ. ತೆಳುವಾಗಿ ಸ್ಲೈಸಾಗಿ ಕಟ್ ಮಾಡಿಕೊಂಡು ಒಂದು ಚಿಟಕಿ ಪೆಪ್ಪರ್ ಪೌಡ್ರು, ಒಂದು ಚಿಟಕಿ ಸಾಲ್ಟನ್ನು ಹಾಕ್ಕೊಂಡು ತಿನ್ನಿ, ತುಂಬ ರುಚಿಯಾಗಿರುತ್ತೆ. ಕ್ಯಾರೆಟ್ ಅಂತೂ ಎಲ್ರಿಗೂ ಇಷ್ಟ ಆಗುತ್ತೆ. ಕ್ಯಾರೆಟು ಹಸಿದನ್ನು ಹಾಗೇ ತಿನ್ಬೋದಲ್ಲ, ಕ್ಯಾರೆಟ್ ಎಲ್ರಿಗೂ ಪ್ರಿಯ ಆಗುತ್ತೆ. ನಮ್ಮ ಮನೆ ರಾಬಿಟ್ಗಳಿವೆ ನೋಡಿ, ಅವಕ್ಕಂತೂ ಕ್ಯಾರೆಟು ಅಂದರೆ ಫೇವ್ರೇಟು. ನೀವು ಎಷ್ಟು ಹಾಕಿದ್ರೂ ಕೂಡ ಬೇಕು ಅಂತ ಕೇಳುತ್ತೆ ಅವು, ಅಷ್ಟು ಚೆನ್ನಾಗಿ ತಿಂತವೆ. ಎರಡು ಎರಡು ಮೊಲಗಳು ಕೂಡ ಕ್ಯಾರೆಟನ್ನು ತುಂಬ ಇಷ್ಟಪಟ್ಟು ತಿನ್ನುತ್ತೆ.
ಹಚ್ಚಿಟ್ಟಿದ್ದೀನಿ ಇವಾಗ. ಜೊತೆಗೆ ಆಲೂಗೆಡ್ಡೆ ಪಲ್ಯನೂ ಕೂಡ ಆಗಿದೆ. ಸ್ವಲ್ಪ ನೀರನ್ನು ಹಾಕಿದ್ದೀನಿ, ಸಾಗು ಥರನೇ ಮಾಡ್ಕೊಂಡಿದ್ದೀನಿ, ತುಂಬ ತೆಳುವಾಗೂ ಕೂಡ ಮಾಡಿಲ್ಲ. ಇವಾಗ ದೋಸೆನ ನಮ್ಮನೆಯವ್ರಿಗೆ ನಾನು, ಮಕ್ಕಳಿಬ್ಬರು ಕೂಡ ಇನ್ನೂ ರೆಡಿಯಾಗಿರಲಿಲ್ಲ, ಅವರು ಸ್ನಾನಕ್ಕೆ ಹೋಗ್ತಾಯಿದ್ರು ಒಬ್ಬರಾದ್ಮೇಲೆ ಒಬ್ಬರು. ನಾವೀಗ ನಮ್ಮ ಮನೆಯವರು ನಂದು ಪೂಜೆ ಪ್ರಾರ್ಥನೆ ಎಲ್ಲ ಸಲ್ಲಿಸಾಗಿತ್ತಲ್ಲ, ಇಬ್ರಿಗೂ ಪ್ಲೇಟ್ಗೆ ಹಾಕೋಣ ಅಂತ ಹೇಳಿ ದೋಸೆಗೆ ಹಾಕ್ತಾಯಿದ್ದೀನಿ. ನಾನಿವಾಗ ಓಟ್ಸ್ ದೋಸೆ ಹಾಕ್ಕೊಳ್ತಾಯಿದ್ದೀನಿ. ಫಸ್ಟು ನಾನು ಹಾಕ್ಕೊಳ್ತಾಯಿದ್ದೀನಿ. ಓಟ್ಸು ತುಂಬ ತೆಳುವಾಗಿ ಹಾಕ್ಕೊಳ್ಳೋದಕ್ಕಾಗಲ್ಲ, ಸಟ್ಟು ದೋಸೆ ಥರ ಚಿಕ್ಕದಾಗಿ ಹಾಕ್ಕೋಬಹುದು, ಆದರೆ ಟೇಸ್ಟು ಚೆನ್ನಾಗಿರುತ್ತೆ. ಓಟ್ಸ್ ದೋಸೆ ತುಂಬ ಚೆನ್ನಾಗಿರುತ್ತೆ. ಜೊತೆಗೆ ಸ್ವಲ್ಪ ಈರುಳ್ಳಿ ಕ್ಯಾರೆಟ್ ತುರಿ ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ನಾನು ಇವಾಗ ಹಾಕಿಲ್ಲ, ಪ್ಲೈನ್ ಓಟ್ಸ್ ದೋಸೆನ ಮಾಡ್ಕೊಳ್ತಾ ಇದ್ದೀನಿ. ನೋಡ್ತಾ ಇದ್ದೀರಾ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ ಓಟ್ಸ್ ದೋಸೆ. ನಾನು ಪುಟ್ಟ ಪುಟ್ಟದಾಗಿ ಎರಡು ದೋಸೆನ ಹಾಕ್ಕೊಳ್ತಾ ಇದ್ದೀನಿ. ಒಂದು ದೋಸೆಗೆ ಮಾತ್ರ ಒಂದು ಕಾಲು ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಇನ್ನು ಮೊದಲ ದೋಸೆಗೆ ನಾನು ಯಾವುದೇ ಎಣ್ಣೆ ತುಪ್ಪ ಏನೂ ಯೂಸ್ ಮಾಡಿಲ್ಲ, ಒಂದು ಕಾಲು ಸ್ಪೂನ್ ಮಾತ್ರ ತುಪ್ಪನ ಹಾಕ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಬಂತು, ಸ್ಮೂತಲ್ಲಿ ಚೆನ್ನಾಗಿತ್ತು ಟೇಸ್ಟು ಕೂಡ. ಹಾಗೆ ನಮ್ಮ ಮನೆಯವ್ರಿಗೂ ಕೂಡ ಈಗ ದೋಸೆನ ಹಾಕ್ತೀನಿ. ಅವ್ರಿಗೆ ಅಕ್ಕಿ ದೋಸೆ, ಮಾಮೂಲಿ ದೋಸೆ ಹಾಕ್ತಾಯಿದ್ದೀನಿ. ಯಾಕೋ ಸ್ವಲ್ಪ ದೋಸೆ ಹಿಟ್ಟು ಅಷ್ಟು ಹುಳಿ ಬಂದಿರಲಿಲ್ಲ, ಉದ್ಗಿರಲಿಲ್ಲ, ಗೊತ್ತಿಲ್ಲ ಯಾಕೆ ಅಂತ ಹೇಳಿ. ಮಾಮೂಲಿ ಹೇಗೆ ರುಬ್ತೀನೋ ಹಾಗೆ ರುಬ್ಬಿ ಕಲಸಿಟ್ಟಿದ್ದೆ. ಅದಕ್ಕೆ ಇವತ್ತು ಫ್ರಿಜ್ಜಲ್ಲಿ ಇಡೋದು ಬೇಡ, ಒಂದು ಸ್ವಲ್ಪ ಮಧ್ಯಾಹ್ನದವರೆಗೂ ಆಚೆಲೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡ್ತಾ ಇದ್ದೀರಾ, ಹುರುಳಿಕಾಳು ಚಟ್ನಿ, ಆಲೂಗಡ್ಡೆ ಪಲ್ಯ, ಒಂದಿಷ್ಟು ಸೌತೆಕಾಯಿ, ಒಂದಿಷ್ಟು ಕ್ಯಾರೆಟ್ ಇವತ್ತಿನ ಟಿಫನ್ ಜೊತೆಗೆ ಇಬ್ಬರು ಕೂಡ ಹಾಕ್ಕೊಂಡು ಹೋಗೋಣ ಅಂತ ಹೇಳಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಅಂದರೆ ನಮ್ಮ ಮನೆಯಲ್ಲಿ ಫೇವ್ರೇಟ್, ಇಬ್ಬರು ಮಕ್ಕಳು ಕೂಡ ಇಷ್ಟಪಟ್ಟು. ನೀವು ಬೆಳಗ್ಗೆ ತಿಂಡಿಗೆ ದೋಸೆ ಅಂದರೆ ಮಧ್ಯಾಹ್ನನೂ ಕೂಡ ಕೆಲವು ಬಾರಿ ಕೇಳ್ತಾರೆ, ದೋಸೆನೇ ಕೊಟ್ಬಿಡು ನನಗೆ ಅಂತ ಕೇಳ್ತಾರೆ ಮಕ್ಕಳಿಬ್ಬರು ಕೂಡ. ಇಡ್ಲಿ ಅಂತೂ ಇಬ್ರಿಗೂ ಇಷ್ಟ ಇಲ್ಲ, ನಮ್ಮನೆಯವ್ರಿಗೂ ಇಷ್ಟ, ನನಗೂ ಇಡ್ಲಿ ಇಷ್ಟ, ಮಕ್ಕಳಿಬ್ರಿಗೂ ಕೂಡ ಇಡ್ಲಿ ಅಂದರೆ ಅವತ್ತು ಇಷ್ಟ ಇಲ್ಲ ಅವ್ರಿಗೆ. ಆದ್ದರಿಂದ ಮಧ್ಯ ಬೆಳಗ್ಗೆ ತಿಂಡಿ ಎಲ್ಲ ಮುಗಿಸಿ ಮಧ್ಯಾಹ್ನದ ಊಟನೂ ಕೂಡ ಮುಗಿಸ್ಕೊಂಡು ಸಂಜೆ ಇದು ಆ ವಿಡಿಯೋ ಏನು ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಈವ್ನಿಂಗ್ ಟೈಮ್ ಸಂಜೆ ಐದು ಗಂಟೆ ನಮ್ಮ ಮನೆಯವರು ಬಾ ಇಲ್ಲೇ ಏನಾದರೂ ಸ್ನ್ಯಾಕ್ಸ್ಗೆ ಏನಾದ್ರು ತಿನ್ನಬೇಕಿತ್ತಲ್ಲ, ಚುರುಮುರಿ ಏನಾದರೂ ತಿನ್ನೋಣ ಬಾ ಅಂತ ಹೇಳಿ ನಮ್ಮ ಮನೆಯವರು ಬಾ ಅಂದರು. ರೆಡಿಯಾಗಿ ಕೂತ್ಕೊಂಡಿದ್ದೀನಿ, ಬನ್ನಿ ಹೋಗೋಣ. ನಮ್ಮ ಮನೆಯವ್ರು ಎಲ್ಲಿ ಕರ್ಕೊಂಡು ಹೋಗ್ತಾರೋ ಗೊತ್ತಿಲ್ಲ, ವಾರಕ್ಕೆ ಕೆಲವು ಬಾರಿ ಒಂದು ಎರಡು ವಾರಕ್ಕೊಂದ್ಸಲನೋ ಏನಾದರೂ ಕೂಡ ಚುರುಮುರಿ, ಪಾನಿಪುರಿ, ಮಸಾಲೆ ಪುರಿ ಮಕ್ಕಳು ಕೇಳ್ತಾರೆ. ನಮ್ಮ ಜೊತೆ ಕರೆದ್ರೆ ಬರಲ್ಲ ಮಕ್ಕಳಿಬ್ಬರು ಕೂಡ. ಬಂದರೆ ಹೋಗೋಣ ಅಂದರೆ ಇಲ್ಲ ತಗೊಬಂದ್ಬಿಡು ಮನೆಗೆ, ಪಾರ್ಸಲ್ ತಗೊಬಂದ್ಬಿಡು ಅಂತ ಹೇಳ್ತಾರೆ. ಈಗ ನಮ್ಮ ಮನೆಯವರು ನಾನು ಇಬ್ಬರು ಮಾತ್ರ ಹೋಗ್ತಾ ಇದ್ದೀವಿ. ನನ್ನ ಹಿಂದೆ ನನ್ನ ಅಂತರಂಗ ದೈವ ರಾಯರುಗಳು ನೋಡಿ, ವಿಗ್ರಹಗಳು, ಪ್ರತಿಮೆಗಳನ್ನ ಇಟ್ಕೊಂಡಿದ್ದೀನಿ, ಕಾಣಿಸ್ತಾ ಇದೆಯಲ್ಲ, ಅದೆಷ್ಟು ಚೆಂದ ಕಾಣಿಸ್ತಾ ಇದೆ ನೋಡಿ. ರಾಯರೇ ಅಲ್ಲಿ ಸ್ವತಃ ನಿಂತಿರೋ ರೀತಿ ಕಾಣಿಸುತ್ತೆ ನನಗೆ ಯಾವಾಗಲೂ ಕೂಡ. ನಮ್ಮ ಮನೆಯವರು ಬರಲಿ, ಅವರು ರೆಡಿ ಆಗ್ತಾಯಿದ್ರು. ನಾನು ಹಾಗೆ ಒಂದು ವಿಡಿಯೋನ ಮಾಡಿದೆ. ಒಂದು ಪಾರ್ಕಲ್ಲಿ ಚುರುಮುರಿ, ಬೇಲ್ಪುರಿ, ಮಸಾಲೆ ಪುರಿ, ಚುರುಮುರಿಲೇ ತುಂಬ ಥರ ಚುರುಮುರಿ ಮಾಡ್ತಾರೆ ಅಲ್ಲಿ. ನಮ್ಮ ಮನೆಯವ್ರು ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ ಅಂದ್ಕೊಂಡೆ ರೆಡಿ ಆಗ್ತಿದ್ದಾರೆ ನೋಡಿ. ಬನ್ನಿ ನೀವು ಕೂಡ ಹೋಗೋಣ, ಏನು ಚಾಟ್ಸನ್ನ ಇವತ್ತು ತಿನ್ನೋಣ ನೋಡ್ತೀನಿ. ನಾನು ಬೇಲ್ಪುರಿ ತಿಂತೀನಿ ಅಷ್ಟೇ ಇವತ್ತು ನನ್ನ ಒಂದು ಡಯಟ್ ಪ್ಲ್ಯಾನಲ್ಲಿ. ಬೇರೆ ಮಸಾಲೆ ಪುರಿ ಇವೆಲ್ಲ ಏನು ಅಷ್ಟಾಗಿ, ಏಕೆಂದರೆ ಒಂದು ದಿನ ತಿನ್ನಬಹುದು, ವಾರಕ್ಕೊಂದು ಸಲನೋ ಇಲ್ಲ ಎರಡು ವಾರಕ್ಕೊಂದು ಸಲ ಆದರೂ ಕೂಡ ಚಾಟ್ಸ್ನ ಕಡಿಮೆ ಪ್ರಮಾಣದಲ್ಲಿ ತಿನ್ನೋದ್ರಿಂದ ಏನೂ ತೊಂದರೆ ಇರಲ್ಲ. ಅತಿಯಾಗಿ ಎಲ್ಲನೂ ಬಿಟ್ಬಿಡಬೇಕು ಅಂತ ಏನಿರಲ್ಲ ಅಲ್ವಾ. ಹೋಗ್ತಾ ಇದ್ದೀವಿ, ನೋಡ್ತಾ ಇದ್ದೀರ ನಮ್ಮ ಮೊಲಗಳು ಕ್ಯಾರೆಟ್ ಹಾಕಿದ್ರು ನಮ್ಮ ಮನೆಯವರು. ಆರಾಮಾಗಿ ಎರಡು ತುಂಬ ಆ್ಯಕ್ಟಿವ್ ಆಗಿರುತ್ತೆ ಮೊಲಗಳು. ವಾತಾವರಣ ಹೇಗಿದೆ ನೋಡಿ ನಮ್ಮ ಮನೆಯ ಮುಂಭಾಗದ ವಾತಾವರಣ. ನಮ್ಮ ಮನೆಯವರು ಆಲ್ರೆಡಿ ಕೆಳಗಡೆ ಹೋದರು, ನಾನು ಇವಾಗ ಹೋಗ್ತೀನಿ. ಬನ್ನಿ, ಎಲ್ಲಿ ಕರ್ಕೊಂಡು ಹೋಗ್ತಾರೆ, ಏನು ಚಾಟ್ಸ್ನ ಕೊಡಿಸ್ತಾರೆ ನೋಡೋಣ. ಹಿಂಭಾಗ ಕೂತ್ಕೊಂಡೆ ನಾನು, ಮುಂದೆ ಕೂತ್ಕೊಳ್ಳಿಲ್ಲ ಇವತ್ತು, ಹಿಂದೆನೇ ಕೂತ್ಕೊಂಡೆ, ಒಂದು ಸ್ವಲ್ಪ ಆರಾಮಾಗಿ ಕೂತ್ಕೊಳ್ಳೋಣ ಅಂತ ಹೇಳಿ. ಇದು ನಮ್ಮ ಮೈಸೂರಿನ ವಿಜಯನಗರ ಥರ್ಡ್ ಸ್ಟೇಜ್ಗೆ ಬರುವಂತಹ ಒಂದು ವಾತಾವರಣ. ಹೋಗ್ತಾ ಇದ್ದೀವಿ. ಹಾಗೆ ಮಾಮೂಲಿ ನಮ್ಮ ಮನೆ ಪಕ್ಕದಲ್ಲೇ ಇದೆ, ಒಂದು ಎರಡು ರೋಡ್ ಬಿಟ್ಟು ಪಕ್ಕದಲ್ಲೇ ಒಂದು ಗ್ರೌಂಡ್ ಇದೆ. ಆ ಗ್ರೌಂಡಲ್ಲಿ ಎಲ್ಲ ರೀತಿಯ ಚಾಟ್ಸ್ಗಳನ್ನಾಗಲಿ, ಏನದು ತಿಂಡಿ ಅಂದರೆ ಫಾಸ್ಟ್ ಫುಡ್ ಅಂತಾರಲ್ಲ ನೋಡಿ, ಎಲ್ಲ ಕೂಡ ಇದೆ ಅಲ್ಲಿ. ಅಲ್ಲಿಗೆ ಕರ್ಕೊಂಡು ಹೋಗ್ತಾವ್ರೆ ಅಂತ ಅಂದ್ಕೊಂಡೆ. ನಮ್ಮ ಮನೆಯವ್ರ ಹತ್ರ ಮಾತಾಡ್ತಾ ಇದ್ದೆ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಪ್ಪ, ಪಾನಿಪುರಿ ಮಸಾಲೆ ಪುರಿ ಕೊಡಿಸ್ತೀರಾ, ಬೇಲ್ಪುರಿ ಕೊಡಿಸ್ತೀರಾ ಅಂತ ಹೇಳಿ ಮಾತಾಡಿಕೊಂಡು ಹಾಗೆ ಹೋಗ್ತಾ ಇದ್ದೀವಿ. ಇದು ಸಂಜೆ ಭಾನುವಾರದ ಸಾಯಂಕಾಲದ ವಿಡಿಯೋ ಅಲ್ವಾ, ಒಂದು ಸ್ವಲ್ಪ ವಾತಾವರಣ ಥಂಡಿನೇ ಇತ್ತು, ಒಂಥರ ಮಳೆ ಬರುತ್ತೇನೋ ಅನ್ನೋ ಥರ ವಾತಾವರಣ ಇತ್ತು. ನೋಡಿ ಇಲ್ಲಿ ತೋರಿಸ್ತೀನಿ, ನಾನು ಯಾವಾಗಲೂ ಇದೇ ಪಾರ್ಲರ್ಗೆ ಬರ್ತೀನಿ, ಕಾಣಿಸ್ತಾ ಇದೆ ನಿಮಗೆ ಅಂದ್ಕೊಳ್ತೀನಿ. ಇದು ವಿಜಯನಗರ ಥರ್ಡ್ ಸ್ಟೇಜ್ಗೆ ಸೇರುವಂತಹ ಒಂದು ರೋಡ್ ಇದು, ಮೈಸೂರಿನ ವಿಜಯನಗರ ಥರ್ಡ್ ಸ್ಟೇಜ್ಗೆ ಸೇರುತ್ತೆ.
ನಾನು ನಮ್ಮ ಮನೆಯವ್ರ ಹತ್ರ ಯಾವಾಗಲೂ ಹೇಳ್ತೀನಿ, ಡಿಫ್ರೆಂಟಾಗಿರಬೇಕು. ಅಪ್ಪ ತಿಂದರೆ ಈ ಥರ ತಿನ್ಬಹುದು, ಚೆನ್ನಾಗಿದೆಯಲ್ಲ ಇಷ್ಟೊಂದು ಅಂತ ಹೇಳಬೇಕು, ಅಂಥ ಜಾಗಕ್ಕೆ ಕರ್ಕೊಂಡೋಗಿ ಅಂತ ಹೇಳ್ತೀನಿ. ನೋಡ್ತಾ ಇದ್ದೀರಾ, ಇದು ನನ್ನ ಎಡಭಾಗದಲ್ಲಿದೆ ನೋಡಿ. ಈ ಗ್ರೌಂಡಲ್ಲಿ ಇವತ್ತು ಭಾನುವಾರ ಕಡಿಮೆ ಅಂದ್ಕೊಳ್ಳಿ, ಮಧ್ಯಾಹ್ನ ಸಂಜೆ ಇದು ಜನ ಕಡಿಮೆ ಇದ್ದಾರೆ. ಪ್ರತಿದಿನ ನೀವು ನೋಡಬೇಕು ಸಂಜೆ ಟೈಮು ಎಷ್ಟು ಜನ ಇರ್ತಾರೆ ಅಲ್ಲಿ ಅಂತ ಹೇಳಿದ್ರೆ. ಫಾಸ್ಟ್ ಫುಡ್ಡು ಅಂದರೆ ಇಡ್ಲಿ, ಚಿತ್ರಾನ್ನ, ಪೂರಿ ಈ ರೀತಿಯೂ ಕೂಡ ಇದೆ. ನಾನ್ ವೆಜ್ಜು ಕೂಡ ಅಲ್ಲಿ ಸಿಗುತ್ತೆ. ಜೊತೆಗೆ ಚಾಟ್ಸು, ಆಮೇಲೆ ಪಲ್ಲೂಡ, ಗೋಬಿ ಸೆಂಟ್ರು, ಬಜ್ಜಿ ಬೋಂಡ ಮಾಡುವಂತಹ ಒಂದು ಎಲ್ಲ ರೀತಿಯೂ ಕೂಡ ಈ ಗ್ರೌಂಡಲ್ಲಿ ಸಿಗುತ್ತೆ.
ಸ್ನ್ಯಾಕ್ಸ್ ಕೊಡೋಕ್ಕೆ ಕೊಡ್ಸೋಕ್ಕೆ ಹೇಳಿ ಮೈಸೂರಲ್ಲಿ ಸುತ್ತಿಸ್ತಿದ್ದೀರಾ?
ತುಂಬ ಟೇಸ್ಟಿಯಾಗೂ ಕೂಡ ಇರುತ್ತೆ. ನಮ್ಮ ಮನೆಯವರು ಆಮೇಲೆ ಅಲ್ಲಿ ಇನ್ನು ಮಸಾಲೆ ಪೂರಿ ರೆಡಿ
ಹಾಂ,
ಬೇಕಾಗಿದ್ದು ತಗೋಬೇಕು ಅಂದರೆ ಹೋಗ್ಬೇಕು, ಇಲ್ಲೇ ಸಿಗಲ್ಲ.
ಮಾಡ್ತಾಯಿದ್ರು. ಇನ್ನೊಂದು ಅರ್ಧ ಗಂಟೆ ಆಗುತ್ತೆ ಅಂತ ಗೊತ್ತಾಯಿತು ನಮ್ಮ ಮನೆಯವ್ರಿಗೆ. ಬಂಗಾರಪೇಟೆ ಪಾನಿಪುರಿ ಇದೆ ಒಂದು
ಎಲ್ಲಿ ಬಂಗಾರಪೇಟೆ
ಹಾಂ,
ಕಡೆ, ಬಾಲು ಹೋಗೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಿದ್ದಾರೆ.
ಚುರುಮುರಿ ಸಿಗುತ್ತೆ.
ಬಂಗಾರಪೇಟೆ ಪಾನಿಪುರಿ ನನಗೆ ಅಷ್ಟೇನು ಖುಷಿ ಆಗಲ್ಲ, ಪಾನಿ ಇಷ್ಟ ಆಗುತ್ತೆ.
ಅಲ್ಲೇ ಸಿಗುತ್ತೆ ಪಕ್ಕದಲ್ಲಿ.
ಅಲ್ಲಿ ಸಿಗುವಂಥ ಪಾನಿ ಮಾಡ್ತಾರೆ ನೋಡಿ, ಆ ನೀರು ಥರನೇ ಇರುತ್ತೆ, ಆದರೆ ಫ್ಲೇವರ್ ಚೆನ್ನಾಗಿರುತ್ತೆ. ಅಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ. ಮಕ್ಕಳಿಬ್ಬರು ಕೂಡ ಡಿಮ್ಯಾಂಡು ಅಂದರೆ ಏನೇನು ಕೇಳಿದರು ಅಂತ ಹೇಳಿದ್ರೆ, ದೊಡ್ಡ ಮಗ ಅವನಿಗೆ ಲಾವಾ ಕೇಕ್ ಬೇಕು ಮತ್ತು ಮಸಾಲೆ ಪುರಿ ತಗೋಬಾ ಅಂದ.
ಮಕ್ಳದ್ದು ಒಂದೊಂದು ಡಿಮ್ಯಾಂಡ್ ಕಣಪ್ಪ.
ಏನು?
ಈಗ ಮಗುಗೆ ಪಲ್ಲುಡ ಅಂತೆ, ಪಲ್ಲುಡ ಮತ್ತು ದೈಪುರಿ ಅಂತೆ.
ಹಾಂ
ಹಾಂ, ಇನ್ನು ದೊಡ್ಡ ಮಗನಿಗೆ ಲಾವಾ ಕೇಕ್ ಅಂತೆ ಬತ್ತಾ, ಮಸಾಲೆ ಪುರಿ ಲಾವಾ ಲಾವಾ ಕೇಕ್ ಅಂತ ಸಿಗುತ್ತೆ, ಚಾಕ್ಲೇಟ್ ಥರ, ಚಾಕ್ಲೇಟ್ಸ್ ಬೇಕ್ರಿಲಿ ಸಿಗುತ್ತೆ, ಎಲ್ಲ ಬೇಕ್ರಿಲಿ ಇರುತ್ತೆ.
ಹಾಂ, ಲಾವಾ ಕೇಕಾ? ಎಲ್ಲಿ ಸಿಗುತ್ತದು?
ಲಾವಾ ಕೇಕ್ ಅಂತಂದ್ಬಿಡು ಅಂದ. ಅವನಿಗೆ ಮಸಾಲೆ ಪುರಿ ಅಂತೆ, ನಮ್ಮ ಮಗುಗೆ ದೈಪುರಿ ಅಂತೆ. ಏನು ಇಮ್ಡಿ ಸಿಕ್ಕಾಪಟ್ಟೆ ನೋವಾಗ್ತಾಯಿದೆ ಇಮ್ಡಿ. ಒಂದೊಂದು ದಿನ
ಒಂದು ರೌಂಡ್ ಬಂದ್ವಿ ನಾವು ಮೈಸೂರಲ್ಲೇ ನೋಡಿ, ನಮ್ಮ ಮನೆ ಏರಿಯಾದಲ್ಲೇ ಒಂದು ರೌಂಡ್ ಬಂದಂಗೆ ಆಗ್ತಾಯಿದೆ. ಇದು ಬಂದು ಮೈಸೂರು ಬೆಂಗಳೂರು ಹೈವೇ ರೋಡ್ ಬರುತ್ತೆ. ನಿಮಗೆ ಮೈಸೂರು ವಾತಾವರಣ ಗೊತ್ತಿರೋರು ಗೊತ್ತಾಗುತ್ತೆ. ಇಲ್ಲಿ ಐಶ್ವರ್ಯ ಪೆಟ್ರೋಲ್ ಬಂಕ್ ಇದೆ, ಇದೆಲ್ರಿಗೂ ಕೂಡ ಗೊತ್ತಿರುವಂಥ ಪ್ಲೇಸ್, ಮೈಸೂರು ಗೊತ್ತಿರುವಂಥವ್ರಿಗೆ. ಇಲ್ಲಿ ವಾತಾವರಣ ಯಾವಾಗಲೂ ಗಿಜಿ ಗಿಜಿ ಅನ್ನುತ್ತೆ, ಯಾವಾಗಲೂ ಜನಸಂದಣಿ ಇರುವಂತಹ ಒಂದು ಸರ್ಕಲ್ ಅಂತ ಹೇಳ್ಬಹುದು.
ನೋಡಿದ್ರಿ ನೋಡಿದ್ರಾ ಬಂದ್ವಿ ಬಂಗಾರಪೇಟೆ ಚಾಟ್ಸ್ಗೆ ಕರ್ಕೊಬಂದರು. ನೋಡೋಣ ಫಸ್ಟು ದೈಪುರಿ, ಮಗ ದೈಪುರಿ ಕೇಳಿದ್ದ, ಚಿಕ್ಕ ಮಗ, ದೊಡ್ಡವನು ಮಸಾಲೆ ಪುರಿ ಕೇಳಿದ್ದ. ಅವ್ರಿಗೆ ಇಲ್ಲಿ ಖುಷಿ ಆಗಲ್ಲ, ಮಾಮೂಲಿ ನಮ್ಮ ಕಡೆ ಏನು ಲೋಕಲಲ್ಲಿ ಪಾನಿಪುರಿ ಮಸಾಲೆ ಪುರಿ ಅದು ಇಷ್ಟ ಆಗುತ್ತೆ, ಬಂಗಾರಪೇಟೆ ಪಾನಿಪುರಿ ಇಷ್ಟ ಆಗಲ್ಲ ಅವ್ರಿಗೆ. ನಾವು ಬೇಲ್ಪುರಿ ತಗೊಳ್ಳೋಣ ಅಂತ ಹೇಳಿ ನಾನು ನಮ್ಮ ಮನೆಯವ್ರಿಗೆ ಹೇಳಿದೆ, ಬೇಲ್ಪುರಿ ಟೇಸ್ಟ್ ಮಾಡೋಣ ತೊಗೊಂಬನ್ನಿ ಅಂತ ಹೇಳಿದೆ. ಕಾರ್ ಸೈಡ್ಗೆ ಹಾಕ್ತಿದ್ದಾರೆ. ಗಾಡಿ ಪಾರ್ಕಿಂಗ್ ಮಾಡ್ತಾ ಮುಂದೆ ಹೋಗ್ತಾ ಇದ್ದೀವಿ. ಬಂಗಾರಪೇಟೆ ಚಾಟ್ಸು ತುಂಬ ಎಲ್ಲ ಕಡೆ, ಬೆಂಗಳೂರಲ್ಲಂತೂ ತುಂಬ ಕಡೆ ನೋಡಿದ್ದೆ, ಮೈಸೂರಲ್ಲೂ ಕೂಡ ಏರಿಯಾಗಳಲ್ಲಿ ತುಂಬ ನೋಡಿದ್ದೀನಿ. ಎಲ್ಲ ಗ್ರೀನ್ ಮಸಾಲ ಇರುತ್ತೆ ಬಂಗಾರಪೇಟೆ ಚಾಟ್ಸಲ್ಲಿ. ಆದಷ್ಟು ಸ್ಪೆಷಲ್ ಅಂತ ಹೇಳಿದ್ರೆ ಅಲ್ಲಿನ ಮಸಾಲ ಗ್ರೀನಿಶ್ ಆಗಿರುತ್ತೆ. ಮತ್ತು ಪಾನಿ ಬಂದು ಏನೋ ಪಾನಿ ಅಂತ ತಗೊಳ್ತೀವಿ, ಅದು ಸೇಮ್ ನೀರು ಟೈಪೇ, ವಾಟರ್ ಟೈಪೇ ಇರುತ್ತೆ, ಆದರೆ ಫ್ಲೇವರ್ ಬೇರೆ ಥರ ಇರುತ್ತೆ. ಅದೊಂಥರ ಮಸಾಲ ಗ್ರೀನ್ ಆಗಲಿ, ಈ ಕೊತ್ತಂಬರಿ ಸೊಪ್ಪು, ಹಸಿರು ಮೆಣಸಿನ್ಕಾಯಿ ಯೂಸ್ ಮಾಡಿರೋದೇ ಗೊತ್ತಾಗಲ್ಲ, ಆದರೆ ನೀರು ಥರ ಇರುತ್ತೆ, ಫ್ಲೇವರ್ ಚೆನ್ನಾಗಿರುತ್ತೆ. ನೋಡ್ತಾ ಇದ್ದೀರಾ, ತೊಗೊಬಂದರು. ಇದು ಮಸಾಲೆ ಪೂರಿ. ನಾವು ಮಾಮೂಲಿ ಮಸಾಲೆ ಪೂರಿ ಥರ ಬಂದಿರಲ್ಲ, ಇದು ಪೂರಿ, ಪೂರಿಗೆ ಹಾಗೆ ಎಲ್ಲ ಮಸಾಲ ಹಾಕಿ ಕೊಡುವಂಥದ್ದಕ್ಕೆ ಇಲ್ಲಿ ಮಸಾಲೆ ಪೂರಿ ಅಂತಾರೆ. ನೋಡಿ, ಗ್ರೀನ್ ಮಸಾಲನೇ ಗ್ರೀನ್ ಗ್ರೀನ್ ಆಗಿರುತ್ತೆ. ಒಂದನ್ನು ಟೇಸ್ಟ್ ಮಾಡಿದೆ ನಾನು, ಬೇಲ್ಪುರಿನ ತೊಗೊಂಡಿದ್ದೆ. ಬೇಲ್ಪುರಿ ತೊಗೊಂಬತ್ತಿದ್ದಾರೆ, ಒಂದು ಟೇಸ್ಟ್ ಮಾಡಿದೆ, ಚೆನ್ನಾಗಿತ್ತು ಟೇಸ್ಟು. ನಮ್ಮ ಮನೆಯವರು ಬೇಲ್ಪುರಿನ ತಗೊಂಡು ಬಂದರು. ಬೇಲ್ಪುರಿ ಸ್ನ್ಯಾಕ್ಸ್ಗೆ ನಮಗೆ ಡಯಟ್ ಫಾಲೋ ಮಾಡೋವಂಥವ್ರಿಗೆ ಇದು ಕಡಲೆಪುರೀಲಿ ಮಸಾಲ ಹಾಕಿ ಕೊಡೋದ್ರಿಂದ ಏನು ತೊಂದರೆ ಇಲ್ಲ, ಒಂದು ದಿನ ತಿನ್ಬೋದು ಆರಾಮಾಗಿ. ಅಂಥ ಕ್ಯಾಲೋರಿ, ತುಂಬ ಹೆವಿ ಕ್ಯಾಲೋರಿ ಏನು ಕೂಡ ಇರಲ್ಲ ಅಂತ ಅಂದ್ಕೊಳ್ತೀನಿ. ಬನ್ನಿ ಎಲ್ಲರೂ ಕೂಡ ಬೇಲ್ಪುರಿ ತಿನ್ನೋಣ, ಟೇಸ್ಟ್ ಮಾಡಿ ಹೇಳ್ತೀನಿ ಹೇಗಿದೆ ಅಂತ ಹೇಳಿ. ಚೆನ್ನಾಗಿತ್ತು, ಯಾವುದು ಹೆವಿ ಮಸಾಲ ಅನಿಸಿಲ್ಲ ನನಗೆ. ಆದರೆ ಮಕ್ಳಿಗೆ ಇಲ್ಲಿ ತಗೊಳ್ಳಿಲ್ಲ, ನಾವು ಬೇರೆ ಕಡೆ ಮಸಾಲೆ ಪುರಿ ಪಾನಿಪುರಿನ ತೊಗೊಂಡ್ವಿ. ಇಲ್ಲಿ ನಾವು ಇದನ್ನು ತಿಂದ್ವಿ, ಮತ್ತು ಒಂದು ಪಾನಿಪುರಿ ತೊಗೊಂಡ್ವಿ. ಒಂದು ಮಸಾಲೆ ಪುರಿ, ಒಂದು ಬೇಲ್ಪುರಿ, ಒಂದು ಪಾನಿಪುರಿನ ಇಬ್ಬರು ಶೇರ್ ಮಾಡಿ ತೊಗೊಂಡ್ವಿ. ಅದನ್ನು ತಿನ್ನೋಣ ಅಂತ ಹೇಳಿ.
ಇವತ್ತಿನ ಈ daily vlog video, Sunday video ನಿಮ್ಗೇನು ಅನ್ನಿಸ್ತು ಅನ್ನೋದನ್ನು ನನಗೆ ಕಮೆಂಟಲ್ಲಿ ತಿಳಿಸೋದನ್ನು ಮರಿಬೇಡಿ. ವಿಡಿಯೋ ಇಷ್ಟ ಆಗ್ತಾ ಇದೆ ಅನ್ನೋದಾದರೆ ಲೈಕನ್ನು ಮಾಡಿ. ಹೊಸದಾಗಿ ಚಾನಲ್ಗೆ ಬಂದಿರುವಂಥವರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಪ್ರೀತಿಯ ಸಪೋರ್ಟ್ ಚಾನಲ್ ಮೇಲೆ ಇರಲಿ. ಜೊತೆಗೆ ನೀವು ಕಮೆಂಟ್ ಮಾಡಿ, ನನಗೆ ಯಾವ ರೀತಿ ಕಂಟೆಂಟ್ ಬೇಕು ಅನ್ನೋದು ಕೂಡ ಕಮೆಂಟ್ ಮಾಡಿ. ಒಬ್ಬರು ಬ್ಯೂಟಿ ಟಿಪ್ಸ್ಗೆ ಹೇಳಿದ್ದಾರೆ, ಒಂದು ಮನೆಯಲ್ಲಿ ಫೇಸ್ ಪ್ಯಾಕ್ ಬಗ್ಗೆ ಒಂದು ವಿಡಿಯೋ ಮಾಡಿ ಅಕ್ಕ ಅಂತ ಹೇಳಿದರು. ಖಂಡಿತ ಆ ವಿಡಿಯೋನ ತೊಗೊಂಬರ್ತೀನಿ. ನನ್ನ ಡಯಟ್ ಪ್ಲ್ಯಾನೊಂದಿಗೆ ಡಿಫ್ರೆಂಟಾಗಿ ಒಂದು ಏನಾದರೂ ಒಂದು ಕಂಟೆಂಟೊಂದಿಗೆ ಬರಬೇಕು ಅನ್ನೋದು ನನ್ನ ಉದ್ದೇಶ ಆಗಿರೋದ್ರಿಂದ ಬ್ಯೂಟಿ ಟಿಪ್ಸ್ ಬಗ್ಗೆ ಮನೆಯಲ್ಲಿ ಪಾರ್ಲರಲ್ಲೇ ಮಾಡಿಸ್ಕೊಳ್ಳುವಂಥ ಫೇಶಿಯಲ್ಲು, ಬ್ಲೀಚ್ ಅಷ್ಟೇ ರಿಸಲ್ಟ್ ಕೊಡುವಂಥದ್ದನ್ನು ಮನೆಯಲ್ಲಿ ಯಾವ ರೀತಿ ಮಾಡ್ಕೋಬೋದು ಅನ್ನುವಂತಹ ಒಂದು ವಿಡಿಯೋನ ತೊಗೊಂಬರ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ನೀವು ಕೂಡ ಕಮೆಂಟಲ್ಲಿ ತಿಳಿಸಿ ಯಾವ ಥರ ವಿಡಿಯೋನ ಇಷ್ಟಪಡ್ತೀರಾ, ಯಾವ ರೀತಿ ವಿಡಿಯೋ ಬೇಕು ಲಾಗಲ್ಲಿ ಅನ್ನೋದನ್ನು ನನಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಪಾನಿಪುರಿ ಕೂಡ ತೊಗೊಂಬಂದರು, ನೋಡ್ತಾ ಇದ್ದೀರಾ ನೋಡಿ. ಇದೇ ಪಾನಿ ನೋಡಿ, ಹೆಂಗೆ ನೀರು ಥರನೇ ಕಾಣಿಸ್ತಾ ಇದೆ ಅಲ್ವಾ?
ಬಂಗಾರಪೇಟೆ ಸ್ಪೆಷಲ್ ಅಂದರೆ ಇದೊಂದೇ ಅಲ್ವಾ?
ಆದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಪಾನಿ ನೀರು ಥರ ಇರುತ್ತೆ, ಆದರೆ ಮಸಾಲ ಫ್ಲೇವರ್ ಚೆನ್ನಾಗಿರುತ್ತೆ ನೀರಲ್ಲಿ.
ಅದೊಂದೇ ಇಲ್ಲಿ ಡಿಫ್ರೆಂಟಾಗಿ ಸಿಗುವಂಥದ್ದು ಅಂತ ಹೇಳ್ಬೋದು. ಸೇಮ್ ನೀರು, ಆದರೆ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ.
ಹ್ಞೂ ಹಾಕೊಳ್ಳಿ,
ಪಾನಿಪುರಿ ಜೊತೆಗೆ ಹಾಕ್ಕೊಂಡು ತಿಂದರೆ ಒಂಥರ ಚೆನ್ನಾಗಿರುತ್ತೆ.
ಟೇಸ್ಟ್ ನೋಡ್ತೀನಿ.
ಅರೋಮ ಆಗಲಿ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ನಾನು ಕೂಡ ಒಂದು ಟೇಸ್ಟನ್ನ ಮಾಡಿದೆ. ಇಲ್ಲಿಂದ ಬೇಕ್ರಿಗೆ ಹೋಗಿ ಮಕ್ಕಳು ಏನೇನೋ ಹೇಳಿದ್ರಲ್ಲ ಅವ್ರಿಗೆಲ್ಲ ತಗೊಂಡು ಟೀ ಕುಡ್ಕೊಂಡು, ಬೆಲ್ಲದ ಟೀ ಕುಡಿಬೇಕು, ಕಾಫಿ ಕುಡಿಯೋಣ ಅಂತ ಹೋದ್ವಿ, ಕಾಫಿ ಸಿಗಲಿಲ್ಲ. ಟೀ ಕುಡ್ಕೊಂಡು ಮನೆ ಕಡೆ ಹೊರಟ್ವಿ. ನಿಮಗೂ ಎಲ್ಲರೂ ತಿನ್ನಬೇಕು ಅನ್ನಿಸ್ತಾ ಇದೆಯಲ್ವಾ? ಹೋಗಿ ಒಂದ್ಸಲ ಟೇಸ್ಟ್ ಮಾಡಿ. ಬಂಗಾರಪೇಟೆ ಪಾನಿಪುರಿ ಇದ್ದರೆ ನಿಮ್ಮಲ್ಲಿ ಹೋಗಿ ಒಂದ್ಸಲ ಟೇಸ್ಟ್ ಮಾಡಿ ಆಯಿತಾ. ಹಾಗೆಲ್ಲ ಮುಗಿಸ್ಕೊಂಡು ತಿಂದು ನೋಡಿ, ಈ ಕಡೆ ಒಂದು ಚಾಯ್ ಲೀಚಿ ಅಂತ ಹೇಳಿ ಇಲ್ಲಿ ಬೆಲ್ಲದ ಕಾಫಿ ಕುಡಿಯೋಣ ಅಂತ ಹೋದ್ವಿ, ಕಾಫಿ ಇರಲಿಲ್ಲ. ಟೀನ ಕುಟ್ಕೊಂಡು ಮಕ್ಕಳಿಗೆ ಏನು ಬೇಕೋ ಅದನ್ನು ತಗೊಂಡು ಮನೆ ಕಡೆ ಹೊರಟ್ವಿ. ಮುಂದಿನ ಲಾಗೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಲಾಸ್ಟ್ವರೆಗೂ ವಿಡಿಯೋ ನೋಡಿದ ನಿಮ್ಮೆಲ್ರಿಗೂ thank you ಹೇಳ್ತಾ ಬಾಯ್.